ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶರುಗೆ ಸೋಲಾಯ್ತಾ? ಗೆದ್ದುಬಿಟ್ಲಾ ದೃಷ್ಟಿ ದತ್ತನ ಮನಸ್ಸನ್ನ ಅಡುಗೆ ಮಾಡಿ? ಹಾಗಿದ್ರೆ ಅತಿಥಿಗಳ ಸತ್ಕಾರ ಹೇಗಿತ್ತು? ಅತಿಥಿಗಳು ಎಲ್ಲರೂ ಕೂಡ ದೃಷ್ಟಿಯ ಆತಿಥ್ಯವನ್ನ ಇಷ್ಟಪಟ್ರ ಇಲ್ವಾ? ಇಲ್ಲಿ ಆದರೂ ಕೂಡ ದೃಷ್ಟಿ ಶಾಕ್ ಆಗಿದೆ. ಯಾಕೆ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಶರು ಯಾವುದೇ ಕಾರಣಕ್ಕೂ ದೃಷ್ಟಿ ಅಡುಗೆ ಮಾಡಬಾರ್ದು, ಅವಳು ಎಡವಟ್ಟು ಮಾಡಬೇಕು, ಒಂದು ಹೋಗಿ ನಾಲ್ಕು ಆಗಬೇಕು ಅಂತ ಹೇಳಿ ಅವಳನ್ನ ರಾತ್ರಿ ಪೂರ್ತಿ ನಿದ್ರೆಗೆಡುವ ಹಾಗೆ ಮಾಡ್ತಾರೆ. ಅವ್ರು ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಕೂಡ ಇಲ್ಲಿ ದೃಷ್ಟಿ ಅಚ್ಚುಕಟ್ಟಾಗಿ ತನ್ನ ಎಲ್ಲ ಕೆಲಸನೂ ಕೂಡ ಮಾಡ್ತಾಳೆ. ಜೊತೆಗೆ ಅತಿಥಿಗಳನ್ನ ತುಂಬ ಚೆನ್ನಾಗಿ ಆತಿಥ್ಯವನ್ನು ಕೂಡ ಕೊಡ್ತಿದ್ದಾಳೆ. ಇದರಿಂದ ಅತಿಥಿಗಳು ಕೂಡ ತುಂಬಾ ಖುಷಿ ಪಡ್ತಿದ್ದಾರೆ. ನಿಜವಾಗ್ಲೂ ಇದು ಶರುಗೆ ತಲೆನೋವಾಗ್ಬಿಟ್ಟಿದೆ. ಆದರೆ ಖಂಡಿತ ಇನ್ನೂ ಕಾಲ ಮಿಂಚಿಲ್ಲ. ಖಂಡಿತ ಅವಳಿಗೆ ತೊಂದರೆ ಇದೆ, ಅವಳಿಗೆ ತೊಂದರೆ ಆಗಿದೆ, ಆಪ್ರೇಷನ್ ಆಗಿದೆ, ನಿದ್ರೆ ಮಾಡಿಲ್ಲ, ಖಂಡಿತ ಅವಳಿಗೆ ಅದು ಹಿಂಸೆ ಮಾಡ್ತದೆ, ಖಂಡಿತ ಎಡವಟ್ಟು ಮಾಡೇ ಮಾಡ್ತಾಳೆ ಅಂತ ಶರು ಅಂದ್ಕೊಂಡಿದ್ದಾಳೆ. ಬಟ್ ಅದು ಸಾಧ್ಯ ಆಗ್ತಿಲ್ಲ. ಬಟ್ ಅದರ ನಡುವೆ ಎಲ್ಲರಿಗೂ ಕೂಡ ಬಾಳೆ ಎಲೆಯಲ್ಲಿ ನೆಲದ ಮೇಲೆ ಊಟ ಬಡಿಸ್ತಾರೆ. ನಿಜವಾಗ್ಲೂ ಅದು ಮಿನಿಸ್ಟರ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಅವ್ರ ಸೊಸೆ ಒಂಚೂರು ಆ್ಯಟಿಟ್ಯೂಡ್ ತೋರಿಸ್ತಾರೆ ಅಂತೂರೇ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಯ ಅಡುಗೆಯನ್ನ ಹಾಗೆ ಶೇಂಗಾ ಹೋಳಿಗೆ ಎಲ್ಲವನ್ನೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅಲ್ಲೇ ತಿಳ್ಕೊಬೋದು ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ಗೆದ್ದು ಬಿಟ್ಲು ಅಂತ ಹೇಳಿ. ಆದರೆ ಬಡಿಸ್ಬೇಕಿದ್ರೆ ನಿಜವಾಗ್ಲೂ ಆಕೆ ಹಾಗೆ ಕುಸ್ತು ಹೋಗ್ಬಿಡ್ತಾಳೆ, ಪ್ರಜ್ಞೆ ತಪ್ಪು ಹೋಗುತ್ತೆ. ತದನಂತರ ದತ್ತಾಬಾಯಿ ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ಅಷ್ಟರಲ್ಲಿ ದೃಷ್ಟಿಗೆ ಎಚ್ಚರ ಆಗತ್ತೆ. ಇಲ್ಲಿ ಸೈಲೆಂಟ್ ಇರ್ತಾರೆ. ನನ್ನಿಂದ ಎಡವಟ್ಟಾಯಿತು, ಮರ್ಯಾದೆ ಹೋಗ್ಬಿಡ್ತು, ಸಾಹುಕಾರ ಮರ್ಯಾದೆ ಕಳ್ಬಿಟ್ಟೆ ನಾನು, ಎಂತ ತಪ್ಪು ಮಾಡಿಬಿಟ್ಟೆ ಅಂತಿದ್ರೆ ಆ ರೀತಿ ಏನೂ ಆಗಿಲ್ಲ, ನಾನು ಗೆಸ್ಟ್ ಕಳ್ಸಿ ಬರ್ತೀನಿ, ನೀನು ಇಲ್ಲೇ ಇರು ಅಂದಾಗ ಇಲ್ಲ ಇಲ್ಲ, ನಾನು ಅವ್ರಿಗೇನೋ ಕೊಡಬೇಕು ಅಂತ ಹೇಳಿ ಓಡ್ ಬರ್ತಾರೆ. ನಂತರ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೆ ಅಮ್ಮ, ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಆತಿಥ್ಯ ಕೊಟ್ಟೆ ಗೊತ್ತಾ ಅಂತ ಹೊಗಳುತ್ತಿದ್ದಾರೆ ಅಲ್ಲಿ ಮಿನಿಸ್ಟರ್ ಗಂಡ ಹೆಂಡತಿ ಇಬ್ಬರು ಕೂಡ. ಜೊತೆಗೆ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು, ತುಂಬ thanks ಅಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ತುಂಬಾ ಖುಷಿ ಆಗಿಬಿಡುತ್ತೆ ದೃಷ್ಟಿಗೆ. ತದನಂತರ ಇಲ್ಲಿ ದೃಷ್ಟಿ, ಒಂದು ನಿಮಿಷ, ನಾನು ನಿಮಗೋಸ್ಕರ ಒಂದು ರಿಟರ್ನ್ ಗಿಫ್ಟ್ ತೊಗೊಂಡು ಬರ್ತಿದ್ದೀನಿ, ಯಾಕಂದರೆ ಸಾವ್ಕಾರ ಹೇಳಿದರು ನಿಮಗೆ ರಿಟರ್ನ್ ಗಿಫ್ಟನ್ನು ಕೊಡಬೇಕು ಅಂತ ಅಂದಾಗ ಅವ್ರು ತುಂಬ ದೂರ ಹೋಗಬೇಕಾಗಿದೆ, ಬೇಡ ದೃಷ್ಟಿ ಅಂತ ದತ್ತಾಬಾಯಿ ಹೇಳಿದಾಗ ಇಲ್ಲ, ಒಂದೇ ನಿಮಿಷ ಅಷ್ಟೇ ರಾಜ ಅಂತ ಹೇಳಿ ತಮ್ಮನ ಕೈಲಿ ಆ ಒಂದು ರಿಟರ್ನ್ ಗಿಫ್ಟನ್ನು ತರಿಸ್ಕೋತಾರೆ. ತದನಂತರ ಅದನ್ನು ಕೊಡ್ತಾರೆ. ತುಂಬ ವಿಶೇಷವಾಗಿರತ್ತೆ ಅದು. ದುಡ್ಡಲ್ಲಿ ಕೊಡೋದು, ಲಕ್ಸುರಿ ಐಟಮ್ಸ್ ಕೊಡೋದು ಮುಖ್ಯ ಅಲ್ಲ, ತುಂಬ ಪ್ರೀತಿಯಿಂದ ಇಷ್ಟ ಆಗೋದನ್ನು ಕೊಡೋದು ತುಂಬ ಚೆನ್ನಾಗಿರತ್ತೆ. ಖಡಕ್ ರೊಟ್ಟಿ, ಉತ್ತರ ಕರ್ನಾಟಕದ ಖಾರ ಚಟ್ನಿ, ಅದು ಇದು ಶೇಂಗಾ ಹೋಳಿಗೆ ಎಲ್ಲವನ್ನ ಕೂಡ ನಾನೇ ಪ್ರಿಪೇರ್ ಮಾಡಿ ಅದರಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದಾಗ ಖಂಡಿತ ಇದು ಇಷ್ಟ ಆಗತ್ತಾ ಇಲ್ವಾ ಅಂತ ಅನ್ನಿಸ್ತದ ಇಲ್ಲಿ ಮಿನಿಸ್ಟರ್ ಗಂಡ ಹೆಂಡತಿ ಫ್ಯಾಮಿಲಿಗೆ. ಬಟ್ ಈ ಕಡೆ ಶರು ಖಂಡಿತ ಅವ್ರಿಗೆ ಇಷ್ಟ ಆಗೋದಿಲ್ಲ, ನನ್ನ ತಮ್ಮನ ಮರ್ಯಾದೆ ತೆಗಿಬೇಡ ನೀನು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಮಿನಿಸ್ಟರ್ಸ್ ಸುಮ್ಮನೆ ಆಗ್ತಾರೆ? ಖಂಡಿತ ಇಲ್ಲ. ದೃಷ್ಟಿ ಕೊಟ್ಟಿರೋ ಹುಡುಗಿ ಅವ್ರಿಗೆ ತುಂಬಾ ಇಷ್ಟ ಆಗತ್ತೆ, ಹಾಗಾಗಿ ಹೊಗಳ್ತಾರೆ. ಈ ಕಡೆ ದತ್ತನ ಮರ್ಯಾದೆ ಎಲ್ಲೇ ಹೋಗುತ್ತೆ. ಫೈನಲಿ ಆಕೆ ಅವರ ಹೆಂಡತಿ ಅಂತ ಕೂಡ ಗೊತ್ತಾಗತ್ತೆ. ಮುಂದೇನಾಗುತ್ತೆ?